ಇದು ಹೇಳು, ಇದು ಹೇಳಿ ಇವಾಗ. ಹೇಳ ಕೊಡ, ಇದು ಕಾಸಲ್ಲೇ ಬಿಡುಗಡೆ ಕೊಡು. 1 ರೂಪಾಯಿ ಕೊಡ ಕಾಸು ಇವಾಗ. ಬಿಡ್ರಿ, ಸುಮ್ಮನೆ ಮಾಡಿಕೊಳ್ಳಿ, ಬಿಡ್ರಿ, ಮಾಡಿಕೊಳ್ಳಿ. ನನ್ಗೆ ಹೇಳಿದ್ರೆ ಗಡುಬು ಹಾಕಿದ್ಯಲ್ಲೋ, ಗಡುಬು ಹಾಕಿದ್ಮೇಲೆ ವ್ಯವಹಾರ ಮಾಡ್ತೀಯಲ್ಲ.
ನೀನು ಬರೇ 10,000ಕ್ಕೆ.
ಅದೇ ಅವ್ರ ತಗೊಂಡ್ ಕೊಡ್ಬೇಕು ಒಂದ್ 2,000ನ. ಯಾರು ಯಾವ್ದ್ರಾಗ
ಹೋಗೋಣ
ಸರ್?
ಆರಾಮಿದ್ದೀರಾ? ಹ್ಞೂ, ಆಯ್ತು ಆಯ್ತಾಯ್ತು. ಬಹಳ ದಿನ ಆಗಿತ್ತು. ಬರೇ ಏನ್ ಬೆಲೆ ಕಟ್ಟಿದ್ದೀರಾ ಟಗರಿಗೆ ಒಂದಕ್ಕೆ?
ಒಂದಕ್ಕ?
ಹಾ.
ಯಾವ್ದು ಬೇಕು?
ಅಲ್ಲ, ಒಂದಕ್ಕೆ ಎಷ್ಟು? ನಾವು ಯೂಟ್ಯೂಬರು. ಹಾ, 30,000. ಯಜಮಾನ್ರ, ಯಾವ ಊರು?
ಅಣ್ಣಾಪುರ.
ಹೌದಾ? ಯಾವ ಮಳೆ ಇದು? ಈಗ ಮಳೆ ಬಿತ್ತಲ್ಲ ನೆನೆ, ಯಾವ ಮಳೆ ಇದು?
ಹೌದು, ರೋಣಿ ಮಳೆ.
ಹಾ?
ರೋಣಿ ಮಳೆ.
ಕೃತಿಕ ಮಳೆ ಅಲ್ವಾ?
ಓ, ಅದೇ ರೋಣಿ.
ರೋಣಿನಾ? ಅದಕ್ಕೆ ರೋಣಿ ಅಂತೀರಾ? ಚೆನ್ನಾಗಾಯ್ತಲ್ವಾ ಮಳೆ?
ಸುಮಾರಾಗಿ ಆಯ್ತು.
ಭರಣಿ ಮಳೆ ಕೂಡ ಆಯ್ತಲ್ವಾ?
ಓ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು nelamanagalಕ್ಕೆ ಬಂದಿದ್ದೀನಿ. ಪ್ರತಿ ಶುಕ್ರವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ, nelamanagal ಸಂತೆ, ಮರಿ ಮೇಕೆ ಸಂತೆ. ಬನ್ನಿ ಸಂತೆ ಒಳಗೋಗೋಣ.
ಬಸವದ ಬೀಗ ತೆಗ್ದು ಎಲ್ಲ ಕಬಡ್ಗ.
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಏನ್ ನೋಡ್ರಿ ಆಗಂಗಿದ್ರೆ.
ಹೇಳಿ ಹೇಳಿ ಹೇಳಿ, ಒಂದಕ್ಕೆ ಬೆಲೆ ಹೇಳಿ.
15,000 ಕೊಡ್ರಿ.
ಹಾ?
15.
15 ಟಗರ? ನೀವೇನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
32,000.
32,000. ಎಲ್ಲ ಟಗರ? ಏನ್ ಸಂತೆ ಜೋರಾಗಿದೆ ಇವತ್ತು
ವಾರ ವಾರ ಇರ್ತದೆ.
ಅಲ್ವಾ? ಹಬ್ಬ ಬೇರೆ ಅಲ್ವಾ ಈಗ? ಈಗ ಬಕ್ರೀದ್ ಹಬ್ಬ ಬೇರೆ ಇದೆಯಲ್ಲ ಮುಂದಿನ 15 ದಿನದಲ್ಲಿ.
ಅವ್ ನಮ್ಮ ಧರ್ಮ ಕಟ್ಕೊಂಡ್ಬಿಡಲ್ಲ, ಹೋಗ್ಲಿ. ಸವಾಸ ಆಗ್ತದೆ. ಹಲೋ, ಚೆನ್ನಾಗಿದೆ, ಆರಾಮ್.
ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ? ಬಹಳ ದಿನ ಆಯ್ತು ನೋಡಿ.
ಅಯ್ಯೋ, ಮಳೆ ಬಂದ್ಬಿಡ್ತು, ಮಳೆ ಜೋರಾಗಿ ಹೋಯ್ಬಿಡ್ತು ನಮ್ಗೆ ರಾತ್ರಿ.
ಹೌದಾ? ಆಗ್ಲಿ ಆಗ್ಲಿ, ಮಳೆ ಆಗ್ಲಿ, ಮಳೆ ಆಗ್ಲಿ.
ನೋಡಿ ಇಲ್ಲಿಲ್ಲ,
ಹಾ,
ಜೋರ ಬಿದ್ಬಿಡ್ತು ನಮ್ಮೂರ್ ಮೇಲೆ, ರಾಮನಹಳ್ಳಿ ಮೇಲೆ.
ಹೌದಲ್ಲ? ಆಗ್ಲಿ ಆಗ್ಲಿ. ಹೌದಲ್ಲ? ಏನ್ ತಂದಿಲ್ವಾ?
ಈಗ ಹಾ, ಇವ ಇವನು ನೋಡ್ಕೊಳ್ರಿ ಇವನ್ನ.
ಯಾವ ಇವ? ಅವ ಇವೆಷ್ಟು
8,000.
ಯಾವುದು?
ಇವು.
ಇವ?
ಮರಿ ಮೇಕೆ.
ಇದೆ ಮರಿ ಮೇಕೆ 8,000ನಾ?
ಹಾಂ, ಅವು 22,000.
ಇವು? ಒಂದ ಎರಡಕ್ಕ?
ಮೂರು.
ಮೂರಕ್ಕೂ?
ಹ್ಞೂ.
ಮೂರಕ್ಕೆ 22. ಅದು ಟಗರ ಅದು?
ಹ್ಞೂ, ಟಗರು.
ಇದು ಮರಿ ಮೇಕೆ.
ಹ್ಞೂ, ಅಷ್ಟೇ. ಇವತ್ತು ಜಾಸ್ತಿ ಮರಿ ಹಾಕ್ಯಂಬರ್ಲಿಲ್ಲ.
ಹಾಕೊಂಬಂದಿರಲ್ವಾ?
ಆ ಮಿಂಡ್ರು ಕೊಡ್ತಾನು ಮರಿ ಬಂದ್ಯಾ ಅಂದ, ಮೈ ತೊಳೆದಿದ್ದೆ ಅಂದ. ದುಡ್ಡು ಕೊಡ್ದ ಅವನು ಕೊಡಲ್ಲ.
ಎಲ್ಲಿ ಮಜ್ಜಿಗೆ ಯಾರು ಕೊಟ್ರು? ಇವರಾ? ಹೌದಾ? ಬಂದೆ ಬಂದೆ.
18ಕ್ಕೆ ಇಟ್ಕೊಳಕ್ ಬರ್ರಿ ಅಣ್ಣ, 18ಕ್ಕೆ ಬೇಡ ಹೋತ ಇಲ್ಲಿ.
ಹಾ, ಏನೇ ಸಮಾಚಾರ? ಹಾ, ಏನ್ ಬೆಲೆ ಕಟ್ಟಿದ್ಯಾ? ಬೆಲೆ ಅವರು ಬೆಲೆ ನೀವೇನ್ ಬೆಲೆ ಕಟ್ಟಿದ್ದೀರಾ? ಅವರ ಅವರೇಂದ? ಓ ಗೊತ್ತು ಬಿಡಿ, ನಮ್ದೇ ಅವರು, ನಮ್ಮವರೇ ಬಿಡಿ. ಹೋಗ್ತೀನಿ, ಅಲ್ಲೇ ಕೇಳ್ತೀನಿ.
25ರಂಗ್ ಜೊತೆ ಕೇಳಿದ್ರಣ್ಣ 50,000ಕ್ಕೆ ಏನೋ ಹೋಲಿ ಅಂತ ಹೇಳಿ. 22,000 ಕಮ್ಮಿ, 2.5ಗೂ ಇಲ್ಲ 3ಗೂ ಇಲ್ಲ ಮರೆ. ಎಷ್ಟು ಕೇಳಿದ್ರು ಗೊತ್ತಿಲ್ಲ, ಎರಡು ಒಂದ್ ಜೊತೆ 50,000 ಕೇಳಿದ್ರು. ನಿನ್ಗೇನು ಪಪಾಟಿ ಕೊಟ್ಟಿದೀವಿ. 1.5 2.5. ಫೋನ್ ನಂಬರ್ ಹೇಳ್ತೀವಿ, ನಿನ್ ಪದಾರ್ಥ ನಿನ್ಗೇನೆ ಮಾಡಿಕೊಂಡು ಹಿಂಗ್ ಕೇಳ್ಬೋದಾ ನೀನು?
ನಾನು ಹೇಳಕ್ ಕೇಳಿಲ್ಲ, ಬೇಡ ನೀನ್ ಬೇಡ ಅಂತ ಹೇಳ್ತಾ ಇಲ್ವಾ?
40 ಕೆಜಿ ಮೇಕೆ.
ಏ ಅವ್ನು ಹಿಡ್ಕೊಂಡು ನಾನು ಹಿಡ್ಕೊಂತೀನಿ. ನಾನು ಹೇಳೋದ್ ಕೇಳು, ನಾನು ಮುಂಚೆಗೆ ಹೇಳ್ತಾ ಇದ್ದೀನಿ.
ಆಮೇಲೆ ಏನ್ ಬೆಲೆ ಕಟ್ಟಿದೀರಾ?
ಸಾವು 18, 19, 20.
ಹೌದಾ?
40,000 ತಗೊಳ್ಳೋವೆ.
18ರಿಂದ 40,000ನಾ?
ಒಂದೊಂದು.
ಹಾ, ಸರಿ ಸರಿ. ಬಿಸಿಲು ಜಾಸ್ತಿ ಆಯ್ತು. ಹ್ಮ್ ಹ್ಮ್.
क्या देता बा? क्या देता पूछो? ए धोबी 80 को पेपर.
ಏನ್ ಯಜಮಾನ್ರು ತಿಂಡಿ ಮಾಡಿರ ಇಲ್ಲ? ತಿಂಡಿ ಮಾಡಿರ ಇಲ್ಲ?
ಇಲ್ಲ.
ಆಮೇಲೆ ಏನ್ ಬೆಲೆ ಕಟ್ಟಿದಿರಾ? ಹೆಂಗೆ?
ಲಕ್ಷ.
ಲಕ್ಷ ಎರಡಕ್ಕೆ. ಹಾ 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 ಹಾ. ನೀವು ಸಣ್ಣ?
ಇವ 50.
ನೀವು 50. ಹಾ ಹಾ ಹಾ.
ಏ ಹೋಗೋ.
ಆಯ್ತು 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 ಆಯ್ತು.
ಇರ್ಲಿ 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 ಇರ್ಲಿ, ಎಲ್ಲರೂ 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 ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಬಂದ್ರು ಬಂದ್ರು ಬಿಡಿ.
22,000 ಕಾಸು.
ಬಂದೆ ಬಂದೆ ಬಂದೆ. ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
3,35,000ದಂಗೆ ಹೇಳ್ತಿದ್ದೀನಿ.
3 35 35,000 ಒಂದು.
35,000ದಂಗೆ. ಹ್ಞೂ, ಒಂದೊಂದು.
ಅಲ್ವಾ? ಎಲ್ಲ ವಾತ್ಮರಿನಾ?
ಎಲ್ಲ ಮಾತುಗಳು.
ನಾಲ್ಕು.
ನಾಲ್ಕು.
ಹ್ಮ್. ಏ, ಬೆಳಗ್ಗೆ ಬಂದ್ರ?
ಹ್ಞೂ, ಬೆಳಗ್ಗೆ ಬಂದು ಆಲೇ 3 ಕೊಟ್ಟಿದ್ದೀನಿ.
ಹೌದಾ? ಓ ಹೌದಾ, ಪರವಾಗಿಲ್ಲ, ಮೂರು ಮಾರಾಟ ಮಾಡಿದಿರಲ್ಲ.
ಎರಡು ನಾಲ್ಕಿದಾವೆ.
ಹೇಗ್ ನೆನ್ನೆ ಮಳೆ ಆಗಿರ್ಬೇಕಲ್ವಾ?
ನಿನ್ನೆ ಮಳೆ ಆಗಿದೆ.
ಅಲ್ವಾ? ನೋಡ, ಆದ್ರೂ ಇಷ್ಟೊಂದು ಸೆಕೆ.
ಏ ರಮೇಶ್ ಅಣ್ಣಂದ್ ಹೇಳ್ರಿ ಸರ್, ರಮೇಶ್ ಅಣ್ಣಂದ್ ಹೇಳ್ರಿ, ಭಾರಿ ವಾತನ್ ವ್ಯಾಪಾರದವ್ರು ಅವ್ರು.
ಅಲ್ವಾ? ಅಲ್ವಾ? ಇರ್ಲಿ ಇರ್ಲಿ ಇರ್ಲಿ.
ಏ 21 ಕಂತ ಸುಮ್ನೆ.
ಆರಾಮ? ಏ, ಇಲ್ಲ, ಈ ಕಡೆ ಬಂದಿರ್ಲಿಲ್ಲ, ಈ ಕಡೆ ಬಂದಿರ್ಲಿಲ್ಲ, ಈ ಕಡೆ ಬಂದಿರ್ಲಿಲ್ಲ. ಒಂದ್ 6-7 ತಿಂಗಳಾಗಿತ್ತು.
ಬನ್ನಿ, ಅದಕ್ಕೆ ಹೇಳಿದ್ದೆ ನಾನು.
ಇಲ್ಲ ಇಲ್ಲ ಇಲ್ಲ, ಫ್ರೀ ಇದ್ದೆ ಇವತ್ತು, ಬರೋಣ ಅಂತ. ಬೆಳಗ್ಗೆ ಬಂದ್ರಾ?
ಹಾಂ, ಬೆಳಗ್ಗೆ ಮಾಮೂಲಿ.
ಅಲ್ವಾ? ಏನ್ ನೆನ್ನೆ ಮಳೆ ಜೋರಾಗಿದೆ?
ಹಾಂ, ಪರವಾಗಿಲ್ಲ.
ಅಲ್ವಾ? ಯಾವ್ದು ಇದು, ರೋಹಿಣಿ ಮಳೆನಾ, ಕೃತಿಕಾ ಮಳೆನಾ, ಯಾವ ಮಳೆ ಇದು?
ಇದು ಆದ್ರಿ ಮಳೆ ಅಂತಾರೆ.
ಆದ್ರಿ ಮಳೆ ಅಂತಾರ.
ಹಾಂ,
ನೆನ್ನೆ ಮಳೆ ಆಗಿದೆ ಅಲ್ವಾ?
ಚೆನ್ನಾಗಿದೆ ಸ್ವಾಮಿ.
ಅಲ್ವಾ? ಇನ್ನು ಮಳೆ ಆಗ್ಬೇಕಲ್ವಾ?
ಇನ್ನು ಆಗ್ಬೇಕು.
ಅಲ್ವಾ? ಆಗ್ಲಿ ಆಗ್ಲಿ.
ರೈತ ಚೆನ್ನಾಗಿರ್ಬೇಕಲ್ಲ, ಮಳೆ ಇದು ಬೆಳೆ ಆಗ್ಬೇಕು, ಎಲ್ಲ ಆಗ್ಬೇಕು.
ಅಲ್ವಾ? ಆಗ್ಲಿ ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ. ವೀಕ್ಷಕರೇ, nelamanagal ಮರಿಮೇಕೆ ಸಂತೆ ಪ್ರತಿ ಶುಕ್ರವಾರ ಸೊಂಡೆಕೊಪ್ಪ ಕ್ರಾಸ್ ಬಳಿ ಬೆಳಗಿನ ಜಾವ ಆರಂಭ, ಮಧ್ಯಾಹ್ನವೂ ಕೂಡ ಇರುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ, nelamanagal ಮರಿಮೇಕೆ ಸಂತೆ. ಏನ್ ಎಲ್ಲಾ ಸಂತೆಗೂ ಬರ್ತೀರಿ ನೀವು?
ಬರ್ಬೇಕು.
ಬರು ಅಲ್ವಾ? ಅಲ್ವಾ? ವ್ಯವಹಾರಗಳು ಅಲ್ವಾ?
పోత అదే పట్టుకరా.
ಹ?
పోత అదే పట్టురా పోత.
ಹ್ಮ್.
ಬೆಲೆ ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ? 30,000. ಹೆಣ್ಮೇಕೆನಾ? ವಾತ.